ಸುಮಾರು ಹತ್ತು ವರ್ಷ ಆದಮೇಲೆ ಕಂಪ್ಲೀಟ್ ಆಗಿದೆ. ಇದು ಒಳ್ಳೆಯದಾಯಿತು. ಯಾಕಂದರೆ ನನಗೆ ಇದರ ಭಾಳ ಕೆಟ್ಟ ಅನುಭವ ನಾನು ಲೇಬರ್ ಮಿನಿಸ್ಟರ್ ಆಗಿ ಬಂದಮೇಲೆ ನನಗೆ ಸಿಕ್ಕಿದ್ದು. ಕಾರಣ ಏನಂದರೆ, ನಾನು ಮಂತ್ರಿಯಾಗಿ ಇಲ್ಲಿ ಬಂದ ತಕ್ಷಣ ನನಗೆ ರೂಮ್ ಸಿಗಲಿಲ್ಲ. ಅದಕ್ಕೆ ಈ ಕೊನೆ ರೂಮ್ ಇಲ್ಲಿ ನಂಬರ್ ಒನ್ ಅಂತಿತ್ತು, ತ್ರೀ ಇತ್ತು. ಆ ನಮ್ಮ ನಂಬರ್ ಒನ್ ರೂಮ್ನಲ್ಲಿ ನಾನು ಸುಮಾರು ಒಂಬತ್ತು ತಿಂಗಳು ಕಳೆದಿದ್ದೇನೆ ಒಂದೇ ರೂಮ್ನಲ್ಲಿ, ವಿತೌಟ್ ಸ್ಮಾಲ್ ಸಿಟ್ಔಟ್. ಯಾಕಂದ್ರೆ ನನ್ನ ರೂಮ್, ನಾನು ನನ್ನ ಮನೆ ಅಲಾಟ್ ಆಗಿದ್ದನ್ನು ನಾನು ಈಗಿರ್ತಕ್ಕಂಥ ನಮ್ಮ ಸಿವಿಲ್ ಏವಿಯೇಷನ್ ಮಿನಿಸ್ಟರು ಹಾಗೂ ಟಿ ಡಿ ಪಿ ನಮ್ಮ ಮುಖ್ಯಮಂತ್ರಿಗಳ ಮಗ ಅಲ್ಲಿ ಓದ್ತಾ ಇದ್ದರು. ಅದಕ್ಕಾಗಿ ನನಗೆ ನಾಯ್ಡು ಅವರು ಹೇಳಿದ್ರು, ಒಂದು ಮೂರ್ನಾಲ್ಕು ತಿಂಗಳು ಅವ್ರ ಎಕ್ಸಾಮಿನೇಷನ್ ಮುಗಿಯತನ ನೀವು ಅವರಿಗೆ ಇದನ್ನು ಬಿಟ್ಕೊಡ್ರಿ. ನಾನು ಹೇಳಿದೆ, ಎಲ್ಲಿ ಇರೋದೇ ಇಲ್ಲಿ ಮಂತ್ರಿಯಾಗಿ, ಅವ್ರ ಎಕ್ಸಾಮಿನೇಷನ್ ಇದೆ, ಅವ್ರ ತಂದೆಯವರು ತೀರ್ಕೊಂಡಿದ್ದಾರೆ ಆಕ್ಸಿಡೆಂಟ್ನಲ್ಲಿ, ಅದಕ್ಕಾಗಿ ದಯವಿಟ್ಟು ನೀವು ಇದನ್ನು ವ್ಯವಸ್ಥೆ ಮಾಡಿ ಅಂತ. ನಾನು ಅವರಿಗೆ ಬಿಟ್ಟು ಕೊಟ್ಟು ಒಂದು ತಿ ಒಂಬತ್ತು ತಿಂಗಳ ಇಲ್ಲೇ ಕಾಲ ಕಳೆದು ಆಮೇಲೆ ನಾನು ನಮ್ಮ ಸಫ್ದರ್ಜಂಗ್ ರೋಡಿಗೆ ಇಲ್ಲಿಂದ ಸ್ಥಳಾಂತರ ಆಯಿತು. ಆವಾಗ ಇದ್ರ ಕಟ್ಟಡ ನಡೆದಿತ್ತು ಈಗಿರ್ತಕ್ಕಂಥದ್ದು. ಇದ್ರ ಧೂಳು ಅದರ ಧೂಳು ಸುಮಾರು ತಿನ್ಕೊಂಡು ಕುಡ್ಕೊಂಡು ನಾನು ಒಂಬತ್ತು ತಿಂಗಳು ಕಳೆದೆ. ಈಗ ನೋಡಿದ್ರೆ ಒಳ್ಳೆ ಬಿಲ್ಡಿಂಗ್ ಬಂದಿದೆ. ಆದರೆ ಇದು ನಮಗೆ ಸೌಲಭ್ಯಗಳು ಸ್ವಲ್ಪ ಸಿಗ್ತಕ್ಕಂಥದ್ದು ಒಳ್ಳೆಯದು. ಯಾಕಂದರೆ ಕೆಲವು ಸಲ ಮಂತ್ರಿಗಳಿಗೆ ಬೇಗನೆ ಸಿಗೋದಿಲ್ಲ, ಅದನ್ನು ವ್ಯವಸ್ಥೆ ಮಾಡ್ತಕ್ಕಂಥದ್ದು ಒಂದು. ಮತ್ತು ನಮ್ಮ ರಾಜ್ಯದ ಮಂತ್ರಿಗಳು ಕೂಡ ಬರ್ತಾರೆ, ಅವರಿಗೂ ಅನೇಕ ಸಾರಿ ಇಂಥ ಒಳ್ಳೆಯ ಸ್ಥಳದಲ್ಲಿ ರೂಮ್ ಸಿಗೋದಿಲ್ಲ. ಅದಕ್ಕಾಗಿ ನೀವು ಇವತ್ತು ಒಳ್ಳೆ ಸುಮಾರು ಎಲ್ಲ ಸೇರಿ ಒಂದು ಐವತ್ತೆರಡು ರೂಮ್ಗಳನ್ನು ಕಟ್ಸಿದ್ದೀರಿ. ಆದರೆ ಒಂದು ನನ್ನ ಸಲಹೆ ಏನಂದರೆ, ಏನೋ ಒಟ್ಟು ಈ ಮಂತ್ರಿಗಳಿಗೆ ಅವರಿಗೆ ಇವರಿಗೆ ಹೆಚ್ಚು ಕಡಿಮೆ ರೂಮ್ಗಳು ಒಳ್ಳೆಯದಾಗಿದೆ ಅಂತ ಗೊತ್ತಿದೆ. ಅಂದರೆ ಅವರಿಗೆ ಸಿಟೌಟ್ ಇದೆ, ಬೆಡ್ರೂಮ್ಗಳು ಚೆನ್ನಾಗಿವೆ. ಪಾಪ ಎಮ್ ಎಲ್ ಎಗಳು ಏನು ತಪ್ಪು ಮಾಡಿದ್ದಾರೆ, ಅವರಿಗೆ ಡೈರೆಕ್ಟ್ ಬೆಡ್ರೂಮ್ನಾಗೆ ಹೋಗ್ಬೇಕು ಯಾರು ಹೋದ್ರು.
ಅವ್ರಿಗೆ ಸಿಟೌಟೇ ಇಲ್ಲ. ನೀವು ನೋಡಿರಾ? ಇಲ್ಲ, ನೀವು ನೋಡಿಲ್ಲ. ನೀವು ನೋಡಿದ್ದು ನಿಮ್ಮ ರೂಮು, ಗವರ್ನರ್ ರೂಮು, ಆ ಮಂತ್ರಿಗಳ ರೂಮ್ ನೋಡಿರಿ. ನೀವು ಈ ಎಮ್ ಎಲ್ ಎಗಳ ರೂಮ್ ನೋಡಿಲ್ಲ. ದಯವಿಟ್ಟು ಅದನ್ನು ಎರಡು ರೂಮ್ ಮತ್ತೆ ಒಂದು ರೂಮನ್ನು ಹಾಫ್ ಆಫ್ ಮಾಡಿ ಸಿಟ್ಔಟ್ ಮಾಡಿ, ಏನು ಮಧ್ಯದ ಗೋಡೆ ಅಷ್ಟೇ, ಬಾಕಿದೇನು ಮಾಡಬೇಕಾಗಿಲ್ಲ. ಇಲ್ಲರೆ ಅವರು ಎಮ್ ಎಲ್ ಎಗೆ ನೋಡಕ್ಕೆ ಬಂದವರು ಅಥವಾ ಮತ್ತಾರಾದರೂ ಅವ್ರಿಗೆ ಕಾಣಬೇಕು ಅಂತಂದರೆ ಅವರು ಕೂಡೋದೇ ಅಲ್ಲಿ. ಈ ಸಮಸ್ಯೆ ಇದೆ. ದಯವಿಟ್ಟು ಅದನ್ನು ಬೇರೆಯವ್ರಿಗೂ ಆಗ್ಬೋದು, ಇವ್ರಿಗೂ ಆಗ್ಬೋದು. ಅದಕ್ಕಾಗಿ ಅದರ ಬಗ್ಗೆ ನಮ್ಮ ಜಾರಕಿಹೊಳಿ ಯಾಕೆ ಲಕ್ಷ್ಯ ಕೊಟ್ಟಿಲ್ಲೋ ಗೊತ್ತಿಲ್ಲ. ನಾನು ಅನೇಕ ಸಾರಿ ಬಂದೀನಿ ಅಂತ ಹೇಳಿದ್ದಾನೆ. ಅವನು ಮಿನಿಸ್ಟರ್ ಇದ್ದ ಕಡೆದು ಇಲ್ಲಿ ಅಲ್ಲಿ ಹೋಗಿದ್ದಾನೆ ಹೊರತಾಗಿ ಆ ರೂಮ್ ಕಡೆ ಹೋಗಲಿಲ್ಲ. ಅದಕ್ಕಾಗಿ ದಯವಿಟ್ಟು ಆ ಕಡೆ ಲಕ್ಷ್ಯ ಕೊಡಿ ಸ್ವಲ್ಪ. ಮತ್ತು ನಮ್ಮ ಜನ ಹೋಟೆಲ್ನಲ್ಲಿ ಇಳ್ಕೊಳ್ಳೋದು, ಅದು ಇಳ್ಕೊಳ್ಳೋದು, ಅದು ತಪ್ಪಿ ಹೋಗ್ತದೆ. ಅದಕ್ಕಾಗಿ ಆ ಒಂದು ಕೆಲಸ ಇದು ಸುಧಾರಣೆ ಮಾಡ್ತಕ್ಕಂಥದ್ದು ಮಾಡಬೇಕು. ಮತ್ತು ಇನ್ನೊಂದಂದರೆ ಊಟ ಸರಿಯಾಗಿರ್ಬೇಕು, ಕ್ಯಾಂಟೀನ್ ಸರಿಯಾಗಿರ್ಬೇಕು. ನಾವು ಅನೇಕ ಸಾರಿ ನಮ್ಮ ಕ್ಯಾಂಟೀನ್ಗಳು ಚೆನ್ನಾಗಿಲ್ಲ ಅಂತ ಹೇಳಿ ಜನ ಹೊರಗಡೆ ಊಟಕ್ಕೆ ಹೋಗ್ತಾರೆ. ಮೊದಲ ಪ್ರಾರಂಭದಲ್ಲಿ ಮೈಸೂರು ಭವನ್ ಅಂತಿದ್ದಾಗ ಅಥವಾ ಕರ್ನಾಟಕ ಭವನ್ ಅಂತಿದ್ದಾಗ ಹೊರಗಿನ ಜನ ನಮ್ಮ ಹತ್ರ ಊಟ ಮಾಡಕ್ಕೆ ಬರ್ತಿದ್ರು. ಅನೇಕ ಜನ ವೆಜಿಟೇರಿಯನು ಈ ಗುಜರಾತ್ ಭವನ್ ಇದು ಪಕ್ಕದಾಗಿದೆ, ಅಲ್ಲಿ ಹೋಗ್ತಿದ್ರು. ಅದಕ್ಕೆ ದಯವಿಟ್ಟು ಯಾರೇ ಕಾಂಟ್ರಾಕ್ಟರ್ ನೀವು ಕೊಟ್ಟರು ಊಟಕ್ಕಾಗಿ ಹೆಲ್ತ್ ದೃಷ್ಟಿಯಿಂದ, ಕ್ಲೀನ್ಲಿನೆಸ್ ದೃಷ್ಟಿಯಿಂದ ಒಳ್ಳೆ ಕಾಂಟ್ರಾಕ್ಟರ್ಗಾದರೂ ಕೊಡಿ, ಅಥವಾ ನೀವು ಅಪಾಯಿಂಟ್ಮೆಂಟ್ ಮಾಡಿಕೊಂಡು ಚೆನ್ನಾಗಿ ಇರ್ತಕ್ಕಂಥ ಕುಕ್ಗಳನ್ನು ಇಟ್ಕೊಂಡು ಇದನ್ನು ಒಂದು ಒಳ್ಳೆ ಈ ಬಿಲ್ಡಿಂಗ್ ತಕ್ಕಂತೆ ಊಟನೂ ಕೂಡ ಸರಿಯಾಗಿ ಮಾಡಬೇಕು ಅಂಥೇಳಿ, ಊಟದ ವ್ಯವಸ್ಥೆನೂ ಸರಿಯಾಗಿ ಮಾಡಬೇಕು ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಒಂದು ಸೂಚನೆ ಕೊಡ್ತೇನೆ. ಎರಡನೇ ಸೂಚನೆ ಏನಂದರೆ, ಈಗೇನೋ ನಮ್ಮ ಹೆಸರುಗಳನ್ನು ನಿಮ್ಮ ಹೆಸರುಗಳು ಎಲ್ಲ ಇವೆ, ಆದರೆ ಈಗಾಗಲೇ ನಮ್ಮ ಪ್ರಾರಂಭದಲ್ಲಿ ಓದಂಥ ಪ್ರಸ್ತಾಪನೆ ಮಾಡಿದಂಥ ಏನು ಹೆಸರು ಇರ್ತದೆ ಅವರು, ಅದು ಇದು ಕರ್ನಾಟಕ ಭವನ್, ಮೈಸೂರು ಭವನ್ ಹೇಗೆ ಬಂತು, ಯಾರ್ಯಾರ ಕಾಲದಲ್ಲಿ ಏನಾಯಿತು, ವಿಶೇಷವಾಗಿ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇದಕ್ಕೆ ಫೌಂಡೇಶನ್ ಹಾಕಿದ್ರು. ಈಗ ಆ ಜಾಗದಲ್ಲೇ ನಾವು ಕಟ್ ಕಟ್ಟಿದ್ದೇವೆ. ಅದು ಆದಮೇಲೆ ಇಂದಿರಾ ಗಾಂಧಿ ಅವರು ಅದ್ರ ಉದ್ಘಾಟನೆ ಮಾಡಿದರು, ಅದು ನಾವು ಗೊತ್ತು. ನಿಜಲಿಂಗಪ್ಪನವರು ಅಧ್ಯಕ್ಷತೆ ವಹಿಸಿದರು. ಇವರೆಲ್ಲರ ಹೆಸರನ್ನು ಕೂಡ ಒಂದು ಕಡೆ ನೀವು ಒಂದು ಬೋರ್ಡ್ ಮೇಲೆ ಬರಿಬೇಕು. ಅಂದರೆ ಇದ್ರ ಇತಿಹಾಸ ಗೊತ್ತಾಗ್ತದೆ, ಯಾರ್ಯಾರ ಕಾಲದಲ್ಲಿ ಏನಾಯಿತು ಅಂತೇಳಿ. ಏ ವಿಶೇಷವಾಗಿ ಕಟ್ಟಡ ಕಟ್ಟಿದ್ದು, ಪ್ರಾರಂಭ ಮಾಡಿದ್ದು, ಆಮೇಲೆ ಉದ್ಘಾಟನೆ ಮಾಡಿದ್ದು, ಈ ಪ್ರಮುಖವಾದಂಥ ನಾಲ್ಕೈದು ಹೆಸರುಗಳೇನಿದ್ದು ಅದನ್ನು ನೀವು ಇನ್ನೊಂದು ಬೋರ್ಡ್ ಮಾಡಿ ಯಾವಾಗ ಇದು ಪ್ರಾರಂಭ ಆಯಿತು, ಇವ ಅದು ಆದಮೇಲೆ ಹೇಗೆ ಬದಲಾವಣೆ ಆಯ್ತಿದು ಅಂತಕ್ಕಂಥ ಸ್ವಲ್ಪ ಬರೆದರೆ ಅದರ ಇತಿಹಾಸ ಎಲ್ಲರಿಗೆ ಗೊತ್ತಾಗ್ತದೆ. ಅದಕ್ಕೆ ದಯವಿಟ್ಟು ನಿಜಲಿಂಗಪ್ಪನವರ ಹೆಸರಾಗಲಿ ಮತ್ತು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಹೆಸರು, ಇಂದಿರಾ ಗಾಂಧೀಜಿಯವರ ಹೆಸರು, ಇವೆಲ್ಲನೂ ಕೂಡ ಇದರಲ್ಲಿ ನಮೂದು ಮಾಡಿದ್ರೆ ಒಳ್ಳೆಯದಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ಇದಕ್ಕೆ ಕಟ್ಟಡ ಭಾಳ ಬ್ಯೂಟಿಫುಲ್ ಆಗಿದೆ, ಒಳ್ಳೆಯದಾಗಿದೆ. ನಾ ಆರ್ಕಿಟೆಕ್ಚರ್ ಆಗಲಿ ಕಾಂಟ್ರಾಕ್ಟ್ರು ಎಲ್ಲರಿಗೂ ಕೂಡ ಅವರಿಗೆ ನನ್ನ ಶುಭಾಶಯಗಳನ್ನು ಹೇಳ್ತೇನೆ. ಆದರೆ ಇದು ಮೇಂಟೈನ್ ಮಾಡೋದು ಭಾಳ ಇಂಪಾರ್ಟೆಂಟ್. ಕಟ್ಟಡ ಕಟ್ಟಿದ ಮೇಲೆ ಭಾಳ ಜನ ನಮ್ಮವರು ಸ್ವಚ್ಛತೆ ಕಡೆ ಗಮನ ಕೊಡೋದಿಲ್ಲ. ಬರ್ತಾ ಬರ್ತಾ ಏನು ಮಾಡ್ತಾರೆ, ಎಲಿ ತಿಂದು ಮೂಲೆಗೆ ಉಗುಳ್ತಾರೆ. ಅದರಲ್ಲಿ ಹೆಚ್ಚಾಗಿ ಈ ಕಡೆಯವರೇ ಜಾಸ್ತಿ, ನಮ್ಮ ಕಡೆಯವರು ಕಡಿಮೆ ಸ್ವಲ್ಪ. ಅದಕ್ಕಾಗಿ ಅಂಥ ಸ್ವಚ್ಛತೆ ಇಡೋಕ್ಕೆ ನೀವು ಕೇರ್ ಟೇಕರ್ ಯಾರೇ ಇರಲಿ, ಅದಕ್ಕೆ ನೀವು ಸ್ವಲ್ಪ ಹೆಚ್ಚಿನ ಗಮನ ಇಲ್ಲಿರ್ತಕ್ಕಂಥ ಕಮಿಷನರ್ ಅವ್ರು ಕೊಡಬೇಕು. ಮತ್ತು ವಿಶೇಷವಾಗಿ ನಮ್ಮ ಊಟದ ಕಡೆ ತಾವು ಹೆಚ್ಚಿನ ಗಮನ ಕೊಟ್ಟು ಆ ಒಂದು ಈ ನಮ್ಮ ಕಾವೇರಿ ಭವನ ಆಗಲಿ ಅಥವಾ ಕರ್ನಾಟಕ ಭವನದ ಹೆಸರನ್ನು ಬೇರೆ ಕಡೆಯೂ ಪ್ರಚಾರ ಮಾಡಿ ಪ್ರಚಾರ ಆಗಲಿ, ಆ ಊಟಕ್ಕೆ ಜನ ಇಲ್ಲಿ ಬರಂಗ ನೀವು ಕೂಡ ಮಾಡಿದ್ರೆ ಅದು ಒಳ್ಳೆಯದಾಗ್ತದೆ ಅಂತಕ್ಕಂಥ ಮಾತು ಹೇಳಿ, ಸಿದ್ದರಾಮಯ್ಯನವರು, ಶಿವಕುಮಾರ್ ಅವರು, ಸತೀಶ್ ಜಾರಕಿಹೊಳಿ ಅವರು ಮತ್ತು ಉಳಿದು ನಮ್ಮ ಮಹಾದೇವಪ್ಪನವರು ಎಲ್ಲರ ಕಾಂಟ್ರಿಬ್ಯೂಷನ್ ಇದೆ. ಅಂದ್ರೆ ಹತ್ತು ವರ್ಷ ಅಂದರೆ ಎಷ್ಟು ಜನ ಕಾಂಟ್ರಿಬ್ಯೂಷನ್ ಇರಬೇಕು. ಏನೋ ಒಂದು ವರ್ಷ ಒಂದೂವರೆ ವರ್ಷ ಆದರೆ ನಾವು ಹೇಳ್ಬೋದು ಇವ್ರ ಕಾಲದಲ್ಲಿ ಆಯ್ತಂತ. ಈಗ ಹತ್ತು ವರ್ಷ ಆಗಿದೆ ಅಂದರೆ ಇವರೇ ನಿಮ್ಮೆಲ್ಲರ ಕಾಂಟ್ರಿಬ್ಯೂಷನ್ ಇದೆ. ಅದರ ಉದ್ಘಾಟನೆಯನ್ನು ತಾವು ಮಾಡಿದ್ರಿ, ದುಡ್ಡು ಕೊಟ್ಟಿದ್ರಿ. ಆದರೆ ನಾವು ಇದನ್ನು ನಮ್ಮ ಅಧ್ಯಕ್ಷತೆಯಲ್ಲಿ ತಾವು ಇದನ್ನು ನೆರವೇರಿಸಿದ್ದಕ್ಕಾಗಿ ನಿಮಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.